Govinda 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 Govinda.
அந்த குதிரைக்க போற மாதிரி இருக்கு
Rama Govinda
போ. நீ అట్లా అడ్డం పోవడం పోర మరి ముందర.
ಎಲೆಕ್ಷನ್
ಅದೇ ದಾರಿ ಉಂಟತ್ತ.
Govinda
ಒಲಿಮೆ ಹತ್ರ ಮಾತ್ರ 51 ಸಣ್ಣ ಫಲ ಮಾತ್ರ ಕೊಯ್ದಾಕೋದು ಬದ್ಧ, 9 ಗೆರೆ ಕೈದಾಕೋದು ಬದ್ಧ.
ఉండ కొయ్యాల. ಗೋವಿಂದ
ಸ್ವಲ್ಪ ನಾಟಕ ಸಮೇತ ಉಂಟತ್ತ.
ಗೋವಿಂದ
ಮತ್ತೆ ನಾಟಕ ಏನಾನ ಮಾಡಿದ್ರೆ ಜೀವಕ್ಕೆ ಬರೋದು ಬದ್ಧ ಅಂತ ತಿಳಿಸತ್ತ.
ಗೋವಿಂದ.
ಲೋಕ ಪ್ರಪಂಚ ಎಲ್ಲ ತಿರುಗಿದ್ದು ಬದ್ಧ, ನನ್ನ ಮುಂದೆ ಮಾತ್ರ ನಡೆಯಲ್ಲ ಅಂತ ತಿಳ್ಕ.
ಕರೆಕ್ಟ್ ಗೋವಿಂದ. ಓ ನಿಜಂ ಗೋವಿಂದ.
ಅರ್ಧ ಭಾಗ ಮಾತ್ರ ನಾಟಕ ನಾಟಕನೇ ಉಂಟತ್ತ.
ಕಾಂಡ ಗೋವಿಂದ.
ಮತ್ತೆ ನನ್ನ ಬಂದ್ರೆ ಮಾತ್ರ ಜೀವಕ್ಕೆ ಅಪಾಯ ಅಂತ ತಿಳಿಸು. ಸೂರ್ಯ ಚಂದ್ರ ಇರೋವರೆಗೂ ಮಾತ್ರ ಶಾಶ್ವತ.
ಗೋವಿಂದ.
9 ಜನ ಹೋಗಿ ಇವತ್ತೇ ಕೊಯ್ದಾಕತ್ತ.
ಅಡ್ಗಂಜೇನ ಮಾಡ.
ಅಪ್ಪಯ್ಯ, ಬೆಳೆಗ್ ಮಾತ್ರ ಕೊಡ್ತೀನಂತ ಕೂಗಿದ್ದು ಬದ್ಧ, ಕೆರೆಗೆ ಕೊಡ್ತೀನಂತ ಕೂಗಿಲ್ಲ. ಕೆರೆಗೆ ಮಾತ್ರ ನೀರಿಲ್ಲ.
ಶ್ರೀರಾಮ. ಕೂಕಮ್ಮ. ಏ ಊರ್ಕೊಂಡಿ.
ಇರೋ ಗ್ರಹನ ಮಾತ್ರ ಒಡೆದಿದ್ದರದು ಬದ್ಧ. ನಿಧಾನದಿಂದ ಬಿಡುಗಡೆ ಮಾಡ್ತೀನಿ ಅಂತಿದ್ದೀನಿ. ದೊಡ್ಡ ಪ್ರಾಣ ಮಾತ್ರ ಬಿಡಲ್ಲ. ಇವತ್ತದಿಂದ ಕಡಿಮೆ ಮಾಡ್ತೀನಿ.